ಭರದಿಂದ ಸಾಗಿದ ಗುರುವಂದನಾ ಕಾರ್ಯಕ್ರಮದ ಸಿದ್ಧತೆ. ಜಮಖಂಡಿ ತಾಲೂಕಿನ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ಹಿಪ್ಪರಗಿ ಇಲ್ಲಿ ಸನ್ ಎರಡು ಸಾವಿರ ಮತ್ತು ಎರಡು ಸಾವಿರದ ಒಂದರಲ್ಲಿ ಮತ್ತು ಸನ್ ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಐದರಲ್ಲಿ ಶ್ರೀ ಗುರು ಸಿದ್ದಿ ಗುರು ಸಿದ್ದರಾಮೇಶ್ವರ ಪ್ರೌಢಶಾಲೆ ಹಿಪ್ಪರಗಿ ಈ ಉಭಯ ಶಾಲೆಗಳಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿ ಬಳಗವು ಇದೇ ತಿಂಗಳು ಅಂದರೆ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರರಂದು ಗುರುವಂದನಾ ಸಹಪಾಠಿಗಳ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಸಂಭ್ರಮ ಮತ್ತು ಸಡಗರದಿಂದ ನಡೆಸಲು ತೀರ್ಮಾನಿಸಿದ್ದು, ಈ ಕಾರ್ಯಕ್ರಮದ ಪೂರ್ವ ತಯಾರಿಯು ಭರದಿಂದ ಸಾಗಿದ್ದು, ಶಿರಗುಂಪಿ ರಸ್ತೆಗೆ ಹೊಂದಿಕೊಂಡಿರುವ ಸೀಮಿ ಲಕ್ಕವ್ವ ದೇವಸ್ಥಾನದ ಸುಂದರವಾದ ಪ್ರಶಾಂತ ವಾತಾವರಣದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ. ಈಗಾಗಲೇ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಎಲ್ಲ ಗುರುವೃಂದಕ್ಕೆ ಆಮಂತ್ರಣ ಪತ್ರಿಕೆಯನ್ನು ತಲುಪಿಸಿದ್ದು, ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ ಮತ್ತು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ ಎಂದು ಕಾರ್ಯಕ್ರಮದ ಸಂಘಟಕರು ಪ್ರಕಟಣೆಯಲ್ಲಿ ನೀಡಿದ್ದಾರೆ. ಸುಮಾರು ವರ್ಷಗಳಿಂದ ಭೇಟಿಯಾಗದೇ ಇದ್ದ ಈ ಸಹಪಾಠಿಗಳು ಒಂದೇ ವೇದಿಕೆಯ ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪರಸ್ಪರ ಮತ್ತು ಕುಶಲೋಪರಿ ಹಂಚಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮವು ಯಶಸ್ವಿಯಾಗಲೆಂದು ನಮ್ಮ ಆರ್ ಡಿ ನ್ಯೂಸ್ ಬಳಗ ಹಾರೈಸುತ್ತದೆ. ವರದಿ ಸುರೇಶ್ ಜಾಮಕೊಂಡ್, ಆರ್ ಡಿ ನ್ಯೂಸ್, ಅಥಣಿ.